Hello friends, creative Shailaja ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತು ನಾನು ಗಣಪತಿ ಶಾಸ್ತ್ರಿಗಳ ಒಂದು ಆಡಿಯೋವನ್ನು ಯೂಟ್ಯೂಬಲ್ಲಿ ಹಾಕ್ಕೊಂಡು ನಾವು ಮಂಗಳಗೌರಿ ವ್ರತವನ್ನು ಯಾವ ರೀತಿ ವಿಧಿವಿಧಾನದಿಂದ ಮಾಡಬೇಕು ಅನ್ನೋದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಸಂಪೂರ್ಣವಾಗಿ ವಿವರಣೆ ಇದೆ, ಎಲ್ಲಿನೂ ಕೂಡ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ, ಸಂಪೂರ್ಣವಾಗಿ ವಿಡಿಯೋನ ನೋಡಿ ಫ್ರೆಂಡ್ಸ್. ಬನ್ನಿ ನೋಡಿ, ಮೊದಲಿಗೆ ಅವರು ಗಂಗೆ ಪೂಜೆ, ಯಮುನಾ ಪೂಜೆ ಹಾಗೂ ದಿಕ್ಪಾಲ.
ಓಂ ಉಮಾಯೇ ನಮಃ ಉದರಂ ಪೂಜಯಾಮಿ. ಓಂ ಸ್ತೋತ್ರಪ್ರಿಯಾಯೇ ನಮಃ ಸ್ತನೌ ಪೂಜಯಾಮಿ. ಓಂ ಕುಂಭಕಂಠೆ ಕಂಠಂ ಪೂಜಯಾಮಿ.
ಈಗ ದೇವಿಗೆ ಅಂಗಾಂಗಗಳ ಪೂಜೆಗಳನ್ನು ಮಂತ್ರದ ಮುಖಾಂತರ ನಾವು ಹೂವು ಅಕ್ಷತೆ ಹಾಕಿ ಪೂಜೆಯನ್ನು ಮಾಡಬೇಕು.
ಓಂ ನಮಃ ಸ್ಕಂದಮಾತೆ ನಮಃ ಸ್ಕಂಧೌ ಪೂಜಯಾಮಿ. ಅರ್ಧಾಂಗಾಯೇ ನಮಃ ಹಸ್ತಾನ್ ಪೂಜಯಾಮಿ. ಓಂ ದಕ್ಷೇ ವಿನಾಶಿನ್ಯೇ ನಮಃ ನೇತ್ರಾಣಿ ಪೂಜಯಾಮಿ. ಓಂ ಯೋಗಪ್ರದಾಯ ನಮಃ ಶ್ರೋತ್ರೇ ಪೂಜಯಾಮಿ. ಮಂಗಳಗೌರ್ಯೈ ನಮಃ ಮುಖಂ ಪೂಜಯಾಮಿ. ಓಂ ಶಿವಪ್ರಿಯಾಯೈ ನಮಃ ಸ್ತನೌ ಪೂಜಯಾಮಿ. ಓಂ ಶ್ರೀ ಸರ್ವಮಂಗಳಾಯ ನಮಃ ಸರ್ವಾಂಗಾನಿ ಪೂಜಯಾಮಿ.
ಈಗ ಅವರು ಮಂತ್ರ ಹೇಳ್ತಾ ಹೋದಂಗೆಲ್ಲ ನಾವು ತಾಯಿಯ ಒಂದು ವಿಗ್ರಹಕ್ಕೆ ನಾವು ಪಂಚಾಮೃತ ಅಭಿಷೇಕವನ್ನು ಮಾಡ್ತಾ ಹೋಗಬೇಕು. ಹಾಲು, ಮೊಸರು, ತುಪ್ಪ, ಹಾಗೆ ಜೇನುತುಪ್ಪ, ಹಾಗೆ ಡ್ರೈ ಫ್ರೂಟ್ಸ್ಗಳು, ಹಾಗೆ ಹಣ್ಣುಗಳು, ಪನ್ನೀರು, ಎಳನೀರು, ಕುಂಕುಮ, ಅರಿಶಿನ, ಹಾಗೆ ಗಂಧ, ಸುಗಂಧ ಪುಷ್ಪಗಳು, ಈ ಎಲ್ಲದರ ಮುಖಾಂತರ ನಾವು ತಾಯಿಗೆ ಅಭಿಷೇಕವನ್ನು, ಪಂಚಾಮೃತ ಅಭಿಷೇಕವನ್ನು ಮಾಡಿ ಆರತಿಯನ್ನು ಮಾಡಬೇಕು.
ಸ್ನಾನಂ ಸಮರ್ಪಯಾಮಿ. ಸ್ನಾನಾನ ಅನ್ನ
ಈಗ ದೇವಿಗೆ ಅಷ್ಟೋತ್ತರವನ್ನು ಅವರು ಮಂತ್ರ ಮುಖಾಂತರ ಹೇಳ್ತಾ ಇರ್ತಾರೆ. ನಾವು ಕುಂಕುಮಾರ್ಚನೆಯನ್ನು ಮಾಡ್ತಾ ಹೋಗಬೇಕು. ಅಷ್ಟೋತ್ತರ ಕುಂಕುಮಾರ್ಚನೆ.
ಓಂ ದೇವ್ಯೈ ನಮಃ, ಲೋಕಮಾತ್ರೇ ನಮಃ, ಸರ್ವಾಧಾರಾಯೇ ನಮಃ, ಪಾಪನಾಶಿನ್ಯೇ ನಮಃ, ಓಂ ಸರಸ್ವತ್ಯೇ ನಮಃ, ಗಾಯತ್ರ್ಯೇ ನಮಃ, ಓಂ ಸಾವಿತ್ರ್ಯೇ ನಮಃ, ಓಂ ವೇದಗರ್ಭಾಯೇ ನಮಃ, ಓಂ ಬಿಂಬಾಧರಾಯೇ ನಮಃ, ಕುಂದಲಾಯೇ ನಮಃ, ಓಂ ಉಮ್ರಾಕ್ಷೇ ನಮಃ.
ಕುಂಕುಮಾರ್ಚನೆ ಆಗಿದ ನಂತರ ದೇವರಿಗೆ ನಾವು ಇಟ್ಟುಕೊಂಡಿರುವಂಥ ಎಲ್ಲ ನೈವೇದ್ಯಗಳನ್ನು ದೇವರಿಗೆ ಅರ್ಪಿಸಬೇಕು. ನೈವೇದ್ಯಗಳನ್ನೆಲ್ಲ ಅರ್ಪಿಸಿದ ನಂತರ ಈಗ ಒಂದೊಂದಾಗಿ ಆರತಿಗಳನ್ನು ಮಾಡಬೇಕು ದೇವರಿಗೆ. ಏಕಾರತಿ, ಪಂಚಾರತಿ, ಹಾಗೆ ದೊಡ್ಡ ಆರತಿ. ಆಮೇಲೆ ಸುಮಂಗಲಿಯರೆಲ್ಲ ಸೇರಿ ಹದಿನಾರು ದೀಪದ ತಂಬಿಟ್ಟಿನ ದೀಪದ ಆರತಿಯನ್ನು ಎಲ್ಲ ಮುತ್ತೈದೆಯರು ಸೇರಿ ತಾಯಿ ಮಂಗಳಗೌರಿಗೆ ಆರತಿಯನ್ನು ಮಾಡಬೇಕು.
ನಾನು ಬಕ್ಕೊಂಡೆ.
ದೇವಿ ಪ್ರಚೋದಯಾತ್. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ದೇವಿ ನಾರಾಯಣೇ ನಮೋಸ್ತುತೆ. ಹೃದಯಾಂ ದೇವಿ ಶರಣಾಗತ ಭಕ್ತವತ್ಸಲೆ ಅನ್ಯಥಂ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ. ರಕ್ಷ ರಕ್ಷ ಜಗದೀಶ. ಕಾಯೇನ ವಾಚ ಮನಸೇಂದ್ರಿಯ.
ಇಷ್ಟೆಲ್ಲ ಪೂಜೆಗಳು ಆಗಿದ ನಂತರ ಎಲ್ಲ ಮುತ್ತೈದೆಯರಿಗೂ ಕೂಡ ಕಾಲು ತೊಳೆದು ಪೂಜೆಯನ್ನು ಮಾಡಿ ಹದಿನಾರು ಗಂಟಿನ ಒಂದು ದಾರವನ್ನು, ಕಂಕಣವನ್ನು ಎಲ್ಲ ಮುತ್ತೈದೆಯರ ಕೈಗೂ ಕೂಡ ಕಟ್ಟಿ ಅವ್ರಿಗೆಲ್ಲರಿಗೂ ಕೂಡ ತಾಂಬೂಲವನ್ನು ಕೊಟ್ಟು ನಂತರ ಊಟವನ್ನು ಬಡಿಸಿ ಅವರ ಆಶೀರ್ವಾದವನ್ನು ಪಡ್ಕೊಂಡು ಇಲ್ಲಿಗೆ ಇಷ್ಟು ಮಂಗಳಗೌರಿ ಪೂಜೆಯನ್ನು ಮುಗಿಸಲಾಗುತ್ತೆ ಫ್ರೆಂಡ್ಸ್. ಇದಕ್ಕೂ ಮೊದಲು ನಾನು ಒಂದು ಮಂಗಳಗೌರಿ ಪೂಜೆ ವ್ರತವನ್ನು ಹಾಕಿದ್ದೆ. ಅದು ಒಬ್ಬವನ್ನ ನನ್ನ ಫ್ರೆಂಡ್ ಮನೆಯ ಮಂಗಳಗೌರಿ ಪೂಜೆ. ಇದು ಕೂಡ ನಮ್ಮ ಫ್ರೆಂಡ್ ಮನೆಯ ಒಂದು ಮಂಗಳಗೌರಿ ಪೂಜೆ. ಸುಮಾರು ವರ್ಷಗಳಿಂದನೂ ಕೂಡ ನಾವು ಇದೇ ಥರ ಎಲ್ಲರ ಮನೆಯಲ್ಲೂ ವರಮಹಾಲಕ್ಷ್ಮಿ ಪೂಜೆ ಆಗಿರ್ಬೋದು, ಮಂಗಳಗೌರಿ ಪೂಜೆ ಆಗಿರ್ಬೋದು, ನಾವು ಇದೇ ಥರ ಗಣಪತಿ ಶಾಸ್ತ್ರಿಗಳ ಒಂದು ಕ ಕ್ಯಾಸೆಟನ್ನು, ಅಂದರೆ ಮೊದಲೆಲ್ಲ ಕ್ಯಾಸೆಟ್ ಬರ್ತಾಯಿತ್ತು, ಇವಾಗ ಯೂಟ್ಯೂಬಲ್ಲೇ ಅವರೇ ಒಂದು ಆಡಿಯೋನ ಬಿಟ್ಟಿರೋ ಕಾರಣದಿಂದ ಅವರ ಒಂದು ಆಡಿಯೋವನ್ನು ಯೂಟ್ಯೂಬಲ್ಲಿ ಹಾಕ್ಕೊಂಡು ನಾವು ಅದನ್ನು ಕೇಳ್ಕೊತ ಅವರು ಹೇಳುವ ರೀತಿ ವಿಧಿವಿಧಾನದಲ್ಲಿ ನಾವು ಈ ವ್ರತವನ್ನು, ಈ ಪೂಜೆಯನ್ನು ಮಾಡ್ಕೊತ ಬರ್ತಾಯಿದ್ದೀವಿ ಫ್ರೆಂಡ್ಸ್. ಇದರಿಂದ ನಮಗೆ ತುಂಬಾ ಚೆನ್ನಾಗಿ ಆಗಿದೆ ಹಾಗೂ ತುಂಬ ಒಳ್ಳೆಯದು ಕೂಡ ಆಗಿದೆ. ಅದು ಅಲ್ದಿರ ಅವರು ಪೂಜೆ ಹೇಳ್ತಾ ಹೋದಂಗೆಲ್ಲ ನಾವು ಮಾ ಕರೆಕ್ಟಾಗಿ ನೀಟಾಗಿ ಪದ್ಧತಿ ಪ್ರಕಾರ ಮಾಡೋದ್ರಿಂದ ಪೂಜೆಯು ಕೂಡ ತುಂಬ ಚೆನ್ನಾಗಿ ನೆರವೇರುತ್ತೆ ಫ್ರೆಂಡ್ಸ್. ಆ ಕಾರಣದಿಂದ ನಾನು ಈ ಒಂದು ಪೂಜೆ ನಿಮ್ಮ ಜೊತೆಯಲ್ಲಿ ಹಂಚ್ಕೋಬೇಕು ಅಂತ ಇಷ್ಟ ಆಗಿ ಈ ಒಂದು ಪೂಜೆಯನ್ನು ನಿಮ್ಮ ಜೊತೆಯಲ್ಲಿ ಹಂಚ್ಕೊಂಡಿದ್ದೀನಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ವಿಡಿಯೋವನ್ನು ನೋಡಿದ್ದಕ್ಕೆ ಧನ್ಯವಾದಗಳು. ನಮಸ್ಕಾರ ಫ್ರೆಂಡ್ಸ್.